ನಮಸ್ಕಾರ ಬಿಎಂ ಟಿವಿಗೆ ಸ್ವಾಗತ ನಾನು ಅದ್ರ ಜೊತೆ ಅವ್ರ ಆದೇಶದ ಪ್ರಕಾರ ನಾವು ಕಾರ್ಯಕರ್ತರು ನಾವು ಕೆಲಸ ಮಾಡ್ತೇವೆ ನೋಡ್ರಿ ಕಾಂಗ್ರೆಸ್ ಅದೆಲ್ಲ ವಿಚಾರ ಇರ್ತೈತಿ ಹಿಂದೂ ಓಟ್ ಬ್ಯಾಂಕ್ ಏನೈತಿ ನಮ್ದು ಹಿಂದೂಗಳನ್ನು ಒಡೆದು ನಾವು ಫಾಯ್ದೆ ಅನ್ನುವಂಥದ್ದು ಕಾಂಗ್ರೆಸ್ದವ್ರದ ಉದ್ದೇಶ ಈಗ ನೀವು ಜನಗಣತಿದ್ದು ನೋಡಾತೀರಿ ಜನಗಣತಿದ್ದು ಕೂಡ ಅದನ್ನು ಮಾಡ್ತಾ ಅದ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ ಅವರು ಕ್ರಿಶ್ಚನರಲ್ಲಿ ನೂರ ಎಂಟು ಹಿಂದೂ ಸಮಾಜದ ಜಾತಿಗಳನ್ನು ಕ್ರಿಶ್ಚನ್ರ ಜೊತೆ ಹಚ್ಚಿಡುವಂಥ ಕೆಲಸ ಮಾಡಿದ್ದಾರೆ ಸಮಾಜದಲ್ಲಿ ಗೊಂದಲ ಕೊಡಿಸುವಂಥ ಕೆಲಸ ಇವತ್ತು ಅವರು ಕಾಂಗ್ರೆಸ್ನವರು ಮಾಡ್ತಿದ್ದಾರೆ ಹಾಗಾಗಿ ಅದ ಅವ್ರ ಕೆಲಸ ಹಿಂದೂ ಸಮಾಜವನ್ನು ಹೊಡಿಬೇಕಂತೇಳಿ ಅದ್ರ ಸಂಬಂಧ ಅವ್ರು ಈ ರೀತಿ ಪ್ರಯತ್ನಗಳನ್ನು ತಮ್ಮ ಕಡೆಯಿಂದ ಮಾಡ್ತಿರ್ತಾರೆ ಏನೇನಂದ್ರೆ ಅಲ್ಲ ಇನ್ನೊಬ್ಬರ ಯಾರ ಏನೋ ಇಲ್ಲ ಇಲ್ಲ ನಾನು ಅದನ್ನ ಹೇಳತಿಲ್ಲ ಕಾಂಗ್ರೆಸ್ ಮನಸ್ಸು ಹಿಂದೂ ಓಟನ್ನು ಹೊಡೆಯುವಂಥದ್ದು ಅವ್ರದ್ದು ಮನಸ್ಥಿತಿ ಯಾವಾಗಿದ್ರು ಇದ್ದಿದ್ದು ಅವ್ರ ಕೆಲಸನೂ ಕೂಡ ಅದೇ ರೀತಿ ಮಾಡ್ತಿರ್ತಾರೆ ನೋಡಿರಿ ಇದಕ್ಕೆ ಇನ್ನೂ ಎಲೆಕ್ಷನ್ಗೆ ಇನ್ನೂ ಎರಡು ವರ್ಷ ಒಂಬತ್ತು ತಿಂಗಳ ತನಕ ಟೈಮ್ ಐತಿ ಹಾಂ ಅಷ್ಟೊಬ್ ಪ್ರತಿ ಆರು ತಿಂಗಳಿಗೆ ಯೂಶಲಿ ಈ ರಾಜಕಾರಣದಲ್ಲಿ ವಾತಾವರಣ ಬದಲಾಗ್ತಿರ್ತೈತಿ ಹಾಂ ಹಾಗಾಗಿ ಸಾಕಷ್ಟು ಎರಡು ವರ್ಷ ಒಂಬತ್ತು ತಿಂಗಳು ಸಾಕಷ್ಟು ಟೈಮ್ ಐತಿ ಅದು ಆ ಸಂದರ್ಭದಲ್ಲಿ ಏನೇನು ಮಾಡಬೇಕು ಹೆಂಗೆ ಮಾಡಬೇಕು ಎಲ್ಲ ಹೈಕಮಾಂಡ್ದವರು ಡಿಸಿಷನ್ ಮಾಡ್ತಾರೆ ಇಡೀ ದೇಶನೂ ನಡೆಸ್ತಾ ಇದ್ದಾರೆ ಒಳ್ಳೆ ರೀತಿಯಿಂದ ಎಲ್ಲಿಗೆಲ್ಲಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋಂತಲ್ಲೆಲ್ಲ ಕೂಡ ದೊಡ್ಡ ಪ್ರಮಾಣದಿಂದ ಪಕ್ಷ ಅಂತ ತೆಗೆದುಕೊಂಬಂದಿದ್ದಾರೆ ನಮ್ಮ ಕರ್ನಾಟಕದ ತೊಂದರೆ ಏನು ಅದಾವು ನಮ್ಮ ಪಕ್ಷದಲ್ಲಿ ತೊಂದರೆ ಇಲ್ಲಂತಿಲ್ಲ ತೊಂದರೆಗಳೇನು ಅದಾವನ್ನ ಅವನು ಬಗೆಹರಿಸುವಂಥ ಶಕ್ತಿ ತಾಕತ್ತು ಅದಕ್ಕೆ ಬೇಕಾಗ್ತಾ ಚಾಕಚಕ್ಯತೆ ಎಲ್ಲ ನಮ್ಮ ಐತಿ ಅವ್ರು ಸೂಕ್ತ ಸಮಯದಲ್ಲಿ ಮಾಡ್ತಾರೆ ಅದನ್ನು ಕರೆಕ್ಟ್ ನೀವು ಸ್ವಲ್ಪ ಮಟ್ಟಿಗೆ ನಮ್ಮ ಪಕ್ಷದಲ್ಲಿ ಹೆಚ್ಚು ಕಡಿಮೆ ಇರೋದು ಎಲ್ಲಾರಿಗೂ ಗೊತ್ತಿರುವಂಥ ವಿಷಯ ಅದನ್ನು ಬರಲ್ದಿಂದಲೇ ಮಾತಾಡ್ಕೊಂಡು ನಾವೆಲ್ಲ ಬಗೆಹರಿಸ್ಕೊಳ್ಳುವಂಥ ಕೆಲಸ ಮಾಡ್ತೇವೆ ಐತಿ ಒಂದು ಪಕ್ಷ ಅಂತಂದ ಮೇಲೆ ಒಂದು ಎಲ್ಲ ಇದು ಬಳ್ಳು ಒಂದೇ ಟೈಪ್ ಇರೋದಿಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಇರ್ತೈತಿ ಎಲ್ಲ ಪಕ್ಷದಲ್ಲೂ ಐತಿ ಇವತ್ತು ಕಾಂಗ್ರೆಸ್ದಲ್ಲಿ ಏನು ಕಡಿಮೆ ಐತಿ ಇವತ್ತು ಮುಖ್ಯಮಂತ್ರಿ ಆಗ್ಬೇಕಂತ ಡಿ ಕೆ ಶಿವಕುಮಾರ್ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ ನವಂಬರ್ದಲ್ಲಿ ನಾನು ಆಗ್ತೇನೆ ಅಂತ ಎಲ್ಲರ ಮುಂದೆ ಹೇಳ್ತಾ ಇದ್ದಾರೆ ಒಂದು ಕಡೆ ಪರಮೇಶ್ವರ್ ಅವ್ರು ಹೇಳ್ತಿದ್ದಾರೆ ಇನ್ನೊಂದು ಕಡೆ ಸಿದ್ದರಾಮಯ್ಯ ತಮ್ಮ ತಮ್ಮ ತಂತ್ರ ಮಾಡ್ತಾ ಇದ್ದಾರೆ ಖರ್ಗೆ ಅವರು ಇವರೆಲ್ಲರ ನಡುವೆ ನಾನು ಮುಖ್ಯಮಂತ್ರಿ ಆಗ್ತೇನೆ ಅಂತ ಖರ್ಗೆ ಅವರು ವಿಚಾರ ಮಾಡ್ತಿದ್ದಾರೆ ಹಂಗಾಗಿ ಎಲ್ಲ ಪಕ್ಷದಲ್ಲೇ ಇರೋದು ರಾಜಕಾರಣ ಅಂತಂದಮೇಲೆ ಎಲ್ಲರಿಗೂ ವೈಯಕ್ತಿಕ ಆಸೆಗಳ ಅಂಬಿಷನ್ಸ್ ಇದ್ದೇ ಇರ್ತಾವೆ ಹಂಗಾಗಿ ಯಾವ ಪಕ್ಷನೂ ಅದಕ್ಕೆ ಹೊರತಾಗಿ ಇರೋದಿಲ್ಲ ನಾನು ಯಾರ ಹೇಳಿಕೆಯನ್ನು ಸಮರ್ಥನೆ ಮಾಡ್ಕೊಳೋ ಪ್ರಶ್ನೆ ಇಲ್ಲ ರಾಜಕಾರಣದಲ್ಲಿ ತನ್ಮೇಲೆ ರಾಜಕಾರಣದಲ್ಲಿ ಯಾರ ರೀತಿ ಯಾರ ಸಕ್ಸಸ್ ಆಗ್ಬೇಕಂದ್ರೆ ಎಲ್ಲರನ್ನೂ ಜೋಡಿಸ್ಕೊಂಡು ಹೋಗುವಂಥ ಅವಶ್ಯಕತೆ ಇರ್ತೈತಿ ಹಾಗಾಗಿ ನಮ್ಮ ಪಕ್ಷನ ಕೂಡ ಮೊದಲಿನ ಕೂಡ ಆದರ್ಶಿಯಿಂದ ಯಾ ಯಾವ ಸಂದರ್ಭದಲ್ಲಿ ಏನು ಕೆಲಸ ಮಾಡಬೇಕು ಅವ್ರಿಗೆ ಪಕ್ಷದ ಹೈಕಮಾಂಡದವ್ರು ಮಾಡ್ತಾರೆ ನೋಡ್ರಿ ಹೈಕಮಾಂಡ್ ಹೈಕಮಾಂಡ್ ಏನು ಡಿಸಿಷನ್ ತೆಗೆದುಕೊಳ್ತೈತೆ ಅದನ್ನು ಪಕ್ಷದ ಎಲ್ಲ ಕ ನಾವು ಕಾರ್ಯಕರ್ತರು ನಿಷ್ಠೆಯಿಂದ ತಲೆ ಮೇಲೆ ನಾವು ಹೊತ್ಕೊಂಡು ಮಾಡ್ತೇವೆ ಹಾಗಾಗಿ ಅದ್ರ ಬಗ್ಗೆ ಯಾವುದೇ ರೀತಿಯ ನಮ್ಮ ಹೈಕಮಾಂಡದ ಡಿಶ್ನ ಬಗ್ಗೆ ನಮ್ಗೆ ಯಾವುದೋ ಅಸಮಾಧಾನ ಇಲ್ಲ ಬೇರೆ ಬೇರೆ ಮಾತಾಡ್ರಿಗ ಅದನ್ನು ಬಿಟ್ಟು ಇಲ್ಲ ರೀ ಏನು ತೊಂದರೆ ಇಲ್ಲಿ ಇವತ್ತು ಪಕ್ಷದಲ್ಲಿ ನಾವೆಲ್ಲರೂ ಕೂಡಿ ಹೋರಾಟದ ಕೆಲಸ ಮಾಡ್ತೇವೆ ಮೊನ್ನೆ ಧರ್ಮಸ್ಥಳದ ವಿಷಯ ನೋಡಿರಿ ಎಲ್ಲ ಪಕ್ಷ ಒಟ್ಟಾಗಿ ಕಾಂಗ್ರೆಸ್ ಏನು ಮಾಡ್ಬೇಕನ್ನು ಮಾಡಿತ್ತು ಅದಕ್ಕೊಂದು ಪಾಠ ಕಲಿಸುವಂಥ ಕೆಲಸ ಇವತ್ತು ಇಡೀ ರಾಜ್ಯದಂತ ಆಯಿತು ಇವತ್ತು ಮೇಲೆ ಒಂದು ಸ್ಕ್ಯಾಮ್ಗಳನ್ನ ಹೊರಗೆ ಬರ್ತರುವಂಥ ಕೆಲಸ ಪಕ್ಷದ ಮಾಡಿ ಮಾಡಿದ್ದೈತಿ ಹಂಗಾಗಿ ಸ್ವಲ್ಪ ಮ ಏನು ಡಿಫ್ರೆನ್ಸಸ್ ಅದಾವೆ ಅವು ಕೂಡ ಬರಲಿದ್ದಲ್ಲಿ ಸಾರ್ಟ್ ಔಟ್ ಆಗ್ತಾವ ಇವತ್ತು ಧರ್ಮಸ್ಥಳದ ನೋಡ್ರಿ ತಾರ್ಕಿಕ ಅಂತ್ಯಕ್ಕೆ ಹೋತಲ್ಲ ಹಾಂ ಇವತ್ತು ಗ ಜನರಿಗೆ ಪೂರ್ತಿ ಧರ್ಮಸ್ಥಳದಲ್ಲ ಆಗಿದ್ದು ಅನ್ನು ಷಡ್ಯಂತ್ರ ಹಿಂದೂ ಸಮಾಜದ ಪ್ರಮುಖರಿಗೆ ಹಿಂದೂ ಸಮಾಜದ ದೇವಸ್ಥಾನಗಳಿಗೆ ಹಿಂದೂ ಸಮಾಜದ ದೇವಸ್ಥಾನಗಳನ್ನು ನಡೆಸುವಂಥವ್ರಿಗೆ ಮೇಲೆ ಅಪವಾದ ಕೊಡಬೇಕು ಅದರ ಮೇಲೆ ಶ ಜನರಲ್ಲಿ ಧಾರ್ಮಿಕ ಕೇಂದ್ರಗಳ ಮೇಲೆ ಶ್ರದ್ಧೆ ಕಡಿಮೆ ಆಗಬೇಕು ಅಂತ ಏನು ಕಾಂಗ್ರೆಸ್ದವ್ರು ಪ್ರಯತ್ನ ಮಾಡಿದ್ದರು ಆ ಪ್ರಯತ್ನ ವಿಫಲ ಆಗೈತಿ ಇವತ್ತು ಅದು ಭಾರತೀಯ ಜನತಾ ಪಕ್ಷ ಮಾಡಿದಂಥ ಹೋರಾಟದ ಕಾರಣದಿಂದ ಹಾಗಾಗಿ ತಾರ್ಕಿಕ ಹಂತಕ್ಕೆ ಹೋಗಿಲ್ಲ ಅಂತಲ್ಲ ತಾರ್ಕಿಕ ಹಂತಕ್ಕೂ ಒಂದು ಹೋಗ್ತೇವೆ ಎಲ್ಲ ಒಂದಾದ್ಮೇಲೆ ಒಂದು ವಿಷಯ ತಾರ್ಕಿಕ ಅಂತ ತಗೊಂಡು ಹೋಗ್ತಾ ಇದ್ದೇವೆ ತರೋದು ವಿಷಯ ಅಂತಂದ್ರೆ ಇವತ್ತು ಮೊನ್ನೆ ಮಂಗಳೂರಲ್ಲಿ ಆಯ್ತು ವಿಕ್ರಮ ಟಿವಿಯಲ್ಲಿ ನಿಮ್ಮ ಪ್ರೆಸ್ತರ ಅವ್ರಿಗೆ ಕೇವಲ ಅತ್ಯಂತ ಸಿಂಪಲ್ ಒಂದು ಪೋಸ್ಟ್ ಹಾಕಿದ್ದಕ್ಕೆ ಇವತ್ತು ಸಿದ್ದರಾಮಯ್ಯ ಹೆಸರು ಯಾಕೆ ಬಳಕೆ ಬಳಕೆ ಮಾಡಿರಿ ಅಂತ ಹೇಳಿ ಇವತ್ತು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಇದು ನಮ್ಮ ರಾಜ್ಯದಲ್ಲಿ ಪ್ರಧಾನಮಂತ್ರಿಗಳ ವಿರುದ್ಧ ಅತ್ಯಂತ ಅವ ಅವಹೇಳನಕಾರಿ ರೀತಿಯಲ್ಲಿ ಸಾಕಷ್ಟು ಜನ ಪೋಸ್ಟ್ ಮಾಡಿದವರು ಇದ್ದಾರೆ ಅಥವಾ ಹಿಂದೂ ಧರ್ಮದ ಹೇಯಾಳಿಸಿ ನಮ್ಮ ಧರ್ಮಸ್ಥಳ ಅಥವಾ ನಮ್ಮ ಬೇರೆ ಬೇರೆ ಕ್ಷೇತ್ರಗಳನ್ನ ಹೇಯಿಸಿ ಯೂಟ್ಯೂಬ್ ಮಾಡಿದವ್ರ್ದಾರೆ ಅವ್ರ ಬಗ್ಗೆ ಯಾವುದೇ ರೀತಿಯ ಅರೆಸ್ಟ್ ಮಾಡುವಂಥದ್ದು ಅವ್ರ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ಳುವಂಥ ಕೆಲಸ ಇವರು ಕಾಂಗ್ರೆಸ್ದವರು ಸಿದ್ದರಾಮಯ್ಯನವರು ಮಾಡಿಲ್ಲ ಆದರೆ ಬಾರ್ ನಮ್ಮ ಹಿಂದುತ್ವದ ವಿಚಾರಧಾರಿ ಇರುವಂಥ ಒಂದು ಚಲ ಚಾನಲ್ ಏನೈತಿ ಅದ್ರ ಪ್ರಮುಖರನ್ನ ಇವತ್ತು ಅರೆಸ್ಟ್ ಮಾಡುವಂಥ ಕೆಲಸ ಮಾಡಿದ್ದಾರೆ ಆತ ಇವತ್ತೇನೋ ಅಧಿಕಾರ ಐತಿ ಇವತ್ತು ಅವ್ರು ಮಾಡ್ತಾ ಇದ್ದಾರೆ ಈ ಅಧಿಕಾರ ಪರ್ಮೆಂಟ್ ಇರೋದಿಲ್ಲ ನಾಳೆ ಅವ್ರಿಗೆ ಇವತ್ತು ಅವ್ರು ಏನು ಮಾಡ್ಯಾರ ಅದು ನಾಳೆ ಅವರು ಉಣ್ತಾರೆ ನಮ್ಮ ಪಕ್ಷ ನಮ್ಮ ಪಕ್ಷದ ವಿರೋಧ ಪಕ್ಷ ಧೋರಣರಾದ ಅಶೋಕ್ ಅವರು ಈ ವಿಷಯ ತಿಳಿದ ಅಲ್ಲಿಗೆ ಹಾಸನಕ್ಕೆ ಹೋಗಿ ಅದಕ್ಕೆಲ್ಲ ನೋಡಿದ್ದಾರೆ ಪಕ್ಷದಿಂದಲೂ ಕೂಡ ನಾವು ಅದಕ್ಕೆ ಏನು ಮಾಡಬೇಕಂತ ವಿಚಾರ ಮಾಡಿ ನಾವು ಮಾಡ್ತೀವಿ ಅದೊಂದು ಇದು ಅಲ್ಲ ಆಗಿದ್ದು ಯಾಕೆ ಅದು ಘಟನೆ ಆಗ್ಬೇಕಂತ ಆಯಿತು ಅನ್ನೋದು ನಾವು ವಿಚಾರ ಮಾಡುವ ಅಲ್ಲಿ ಟ್ರಕ್ ಡ್ರೈವರ್ ಅವ ಗಾಂಜಾ ಹೊಡೆದು ಗಾಡಿ ಹೊಡಿತಾ ಇದ್ದ ಅದ್ರ ಸಂಬಂಧ ಆದ ನಿಷೇಧದಲ್ಲಿ ಗಾಡಿ ಹೊಡೆದು ಅಷ್ಟು ಜನರ ಸಾವಿಗೆ ಕಾಣಿ ಬಂತಾದ ಈ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ರಾಜ್ಯದಲ್ಲಿ ಗಾಂಜಾ ಸಿಗಾತೈತಿ ಗಾಂಜಾ ಮಾರಾಟ ಆಗಾತೈತಿ ಅಂತಂದ್ರೆ ಇದಕ್ಕೆ ಕಾರಣ ಇತ್ತು ಯಾರು ಇವತ್ತು ಪೊಲೀಸರ್ನೆಲ್ಲರನ್ನೂ ಇವರು ರೊಕ್ಕ ಕೊಟ್ಟು ಟ್ರಾನ್ಸ್ಫರ್ ಮಾಡ್ಕೊಂಬಂದ್ರೆ ಆ ಪೊಲೀಸರು ದುಡ್ಡು ಎಲ್ಲಿಂದ ಮಾಡ್ತಾರೆ ಅವ್ರಿಂಥ ಗಾಂಜಾ ಮಾರೋರು ಇಲ್ಲಿಗಲ್ ಇಸ್ಪೀಡ್ ಕ್ಲಬ್ ನಡೆಸೋರು ವೈಶಾವಟಿಕೆ ನಡೆಸೋರು ಯಾರು ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಾರೆ ಇಂಥವ್ರ ಕಡೆನೂ ಅವ್ರು ದುಡ್ಡು ಅಂತ ಕೆಲಸ ಪೊಲೀಸರು ಮಾಡ್ತಾರೆ ಹಾಗಾಗಿ ಈ ಕಾಂಗ್ರೆಸ್ ಮಾಡಿದಂಥ ಭ್ರಷ್ಟಾಚಾರದ ಕಾರಣಕ್ಕೆ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಗಾಂಜಾ ಕರ್ನಾಟಕದಾದ್ಯಂತ ಜನರಿಗೆ ಸಿಗಾತ ಜನರ ತೋಳು ಶುರು ಮಾಡೋಲ್ಲ ಹುಡುಗರು ಎಲ್ಲರೂ ತೋಳಕ್ಕೆ ಶುರು ಮಾಡೋಲ್ಲ ಇವತ್ತೆಲ್ಲ ಹಾಸನದಲ್ಲಿ ಏನು ಘಟನೆ ಆಯ್ತು ಇದು ಕಾಂಗ್ರೆಸ್ ಪಕ್ಷ ಇವತ್ತೇನು ರಾಜ್ಯ ನಡೆಸೈತಿ ಅದ್ರದ್ದು ಅದ್ರ ಕಾರಣಕ್ಕಾಗಿ ಆದಂಥ ಘಟನೆ ಎರಡು ಸಾವಿರದ ಹನ್ನೊಂದರ ಜನಗಣತಿ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಅವಾಗ ಯು ಪಿ ಎ ಕೇಂದ್ರದಲ್ಲಿತ್ತು ಆವಾಗ ಅವರು ಉದ್ದೇಶಪೂರ್ವಕವಾಗಿ ಜಾತಿ ಗಣತಿಯ ಕಾಲಮ್ದಲ್ಲಿ ಒಂದು ಹೊಸ ಕಾಲಮನ್ನು ಆ್ಯಡ್ ಮಾಡಿದರು ನಮ್ಮ ಜಾತಿ ಗಣತಿ ಕಾಲಮ್ದಲ್ಲಿ ಸುಮಾರು ಏಳು ಧರ್ಮಗಳ ಅದಾವೆ ಜನಗಣತಿಯ ಸೆನ್ಸಸ್ನಲ್ಲಿ ಹಿಂದೂ ಕ್ರಿಶ್ಚಿಯನ್ನು ಮುಸ್ಲಿಮು ಬೌದ್ಧ ಸಿಖ್ಖ್ ಪಾರ್ಸಿ ಈ ರೀತಿ ಏಳು ಕಾಲಮ್ ಅದಾವೆ ಅದರ ಜೊತೆ ನಾವು ಯಾವುದೂ ಧರ್ಮ ಇಲ್ಲ ಅಂತ ಹೇಳುವಂಥದ್ದು ನಾಸ್ತಿಕರಿರುವಂಥವ್ರಿಗೆ ಒಂದು ಇತ್ತು ಇವರು ಇತರೆ ಅಂಥೇಳಿ ಕಾಂಗ್ರೆಸ್ ಪಕ್ಷದವರು ಒಂದು ಇಂಟ್ರೊಡ್ಯೂಸ್ ಮಾಡಿದರು ಇವ್ರದ್ದು ಉದ್ದೇಶ ಏನಿತ್ತಂದರೆ ಇತರೆ ಅಂತಂದರೆ ನಮ್ಮ ದೇಶದಲ್ಲಿ ಅದು ಏನದಾರ ಅಥವಾ ಬೇರೆ ಬೇರೆ ಸ ಶಕ್ತಿಗಳಿಗೆ ಪ್ರೋತ್ಸಾಹ ಕೊಟ್ಟು ಮುಂದೆ ಇತರೆ ಅಂತ ಭರಿಸಿ ಅದರ ನಂತರ ಮುಂದಿನ ದಿನದಲ್ಲಿ ಕನ್ವರ್ಷನಿಗಾಗಲಿ ಅಥವಾ ಹಿಂದೂ ಸಮಾಜದಲ್ಲಿ ಒಡಕು ಉಂಟುವಂಥ ಕೆಲಸ ಮಾಡಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ಅವರು ಆ ಇತರೆ ಕಾಲಮನ್ನು ಮಾಡಿದರು ಇವತ್ತು ನಮ್ಮ ರಾಜ್ಯದಲ್ಲಿ ರಾಜ್ಯಕ್ಕೆ ಸೆನ್ಸಸ್ ಮಾಡುವಂಥ ಅಧಿಕಾರ ಇಲ್ಲ ಸೆನ್ಸಸ್ ಮಾಡುವಂಥ ಅಧಿಕಾರ ಕೇಂದ್ರಕ್ಕೆ ಮಾತ್ರ ಇತ್ತು ಆದರೆ ಇವತ್ತು ಒಂದು ಆರ್ಥಿಕ ಸಮೀಕ್ಷೆ ಅಂತ ಹೆಸರಿಟ್ಟುಕೊಂಡು ಸಿದ್ದರಾಮಯ್ಯನವರು ಇವತ್ತು ಆ ಉದ್ದೇಶ ಮಾಡ್ತಾಯಿದ್ದಾರೆ ಅದನ್ನು ಅದ್ರದ್ದು ಮುಂದುವರಿದ ಭಾಗವಾಗಿ ಇವತ್ತು ಅಖಿಲ ಭಾರತ ವೀರಶೈವ ಮಹಾಸಭಾದಿಂದ ಹತ್ತೊಂಬತ್ತನೇ ತಾರೀಕಿಗೆ ಒಂದು ಹುಬ್ಬಳ್ಳಿಯಲ್ಲದೇ ಹುಬ್ಬಳ್ಳಿಯಲ್ಲಿ ಒಂದು ದೊಡ್ಡ ಬೃಹತ್ ರ್ಯಾಲಿ ಮಠ ಅಲ್ಲೆಲ್ಲ ಮಠಾಧೀಶನದ್ದು ಕರೆಸಾತಾರೆ ಅದು ಅಖಿಲ ಭಾರತ ವೀರಶೈವ ಮಹಾಸಭಾ ಬ್ಯಾನರ್ ಅಷ್ಟೆ ಅದರ ಹಿಂದೆ ಇದ್ದಂಥ ಶಕ್ತಿಗಳೆಲ್ಲ ಕಾಂಗ್ರೆಸ್ ಶಕ್ತಿಗಳು ಅವರು ಕಾಂಗ್ರೆಸ್ನಿಂದ ಇವತ್ತು ಅಲ್ಲಿರುವಂಥ ಶಾಮು ಶಿವಶಂಕರಪ್ಪ ಆಗಲಿ ಅಥವಾ ಈಶ್ವರ್ ಖಂಡ್ರೆ ಆಗಲಿ ಇವರೆಲ್ಲ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳೇ ಆಗಿದ್ದಾರೆ ಅದರ ಜೊತೆ ಈ ಎಂ ಬಿ ಪಾಟೀಲ್ರ ಕೈ ಜೋಡಿಸಿದ್ದಾರೆ ಇದು ಅಖಿಲ ಭಾರತ ವೀರಶೈವ ಮಹಾಸಭೆಯ ಬೆಂಗಳೂರಲ್ಲಿ ಆದಾಗ ಅವತ್ತು ಶಂಕರ್ ಬಿದಿರಿ ನಮ್ಮ ರಾಜ್ಯದ ಅಧ್ಯಕ್ಷರು ಹೇಳಿದರು ನಮ್ಮ ಸಂವಿಧಾನದ ಪ್ರಕಾರ ಏಳು ಧರ್ಮಗಳೇನದವು ಅದರಲ್ಲಿ ನಾವು ಹಿಂದೂ ಧರ್ಮದ ಕೆಳಗೆ ನಾವು ಹಿಂದೂ ಅಂತ ಬರೆಸಿ ಅದರ ಕೆಳಗೆ ಜಾತಿ ಕಾಲಮ್ದಲ್ಲಿ ಲಿಂಗಾಯತ ವೀರಶೈವ ಅಥವಾ ವೀರಶೈವ ಲಿಂಗಾಯತ ಅಥವಾ ಲಿಂಗಾಯತ ಅಥವಾ ವೀರಶೈವ ಈ ರೀತಿ ನಿಮ್ಗೆ ಯಾವ ಸರಿ ಅನಿಸುತ್ತೆ ಅದನ್ನು ನಾವು ಬರ್ಕೊಂಡು ಅದ್ರ ಕೆಳಗೆ ಉಪಜಾತಿ ಕಾಲಮ್ದಲ್ಲಿ ನೀವು ಯಾವ್ದು ಉಪಜಾತಿ ದೇ ನಿಮ್ಗೆ ಬೇಕಂದ್ರೆ ಅದನ್ನು ನೀವು ಬರೆಸ್ಕೊಳ್ಳೋವಂಥದ್ದು ಸೂಕ್ತ ಅನ್ನುವಂಥ ವಿಚಾರವನ್ನು ಶಂಕರ್ ಬಿದ್ರೆಯವರು ಕೂಡ ರಾಜ್ಯದ ಅಧ್ಯಕ್ಷರು ಕೂಡ ಇಟ್ಟಿದ್ದರು ಅದೇ ರೀತಿ ಉಳ್ದವ್ರದ್ದು ಕೂಡ ನಾವೆಲ್ಲ ಚರ್ಚೆಯಲ್ಲಿ ಭಾಗವಹಿಸಿದ್ವಿ ನಾವು ಎಲ್ಲ ನಮ್ಮ ಒಪಿನಿಯನ್ ಅದೇ ರೀತಿ ಕೊಟ್ಟಿದ್ದೀವಿ ಪ್ರಧಾನ ಮಹಾಸಭೆ ವೀರ್ಶವಿ ಮಹಾಸಭೆ ಪ್ರಧಾನ ಕಾರ್ಯದರ್ಶಿಯಾದ ಈಶ್ವರ್ ಖಂಡ್ರೆ ಅವರು ಕೂಡ ಭಾಷಣ ಮಾಡ್ತಾ ಇದೇ ರೀತಿಯ ಒಂದು ರೀತಿ ಅವ್ರದ್ದು ತಮ್ಮ ಒಲವನ್ನು ತೋರಿಸಿದ್ರು ಆದರೆ ಈ ಆ ಮೀಟಿಂಗ್ ಆದ ನಂತರ ಫೈನಲ್ ನಾವು ಮಾಡ್ತೇವಂತೆ ಹೇಳಿ ಮತ್ತೊಮ್ಮೆ ಇವರೆಲ್ಲ ಕಾಂಗ್ರೆಸ್ದವ್ರು ಕೂಡಿ ಸಿದ್ದರಾಮಯ್ಯನವರ ಅಣತಿ ಹಂಗೆ ಇವತ್ತು ಇತರೆ ಕ ಇತರೆ ಅಂತೇನು ಕಾಲಮ್ ಐತಿ ಅದರಲ್ಲಿ ಅಂತ ಬರಿಬೋದು ಹೊರ್ತು ಅದರಾಗ ಯಾವುದೇ ಧರ್ಮದ ಹೆಸರು ಬರೆದ್ರೆ ಅದು ಕೌಂಟ್ ಆಗೋದಿಲ್ಲ ಅಲ್ಲಿ ಐತಲ್ಲ ಹಿಂದೂ ವೀರಶೈವ ಲಿಂಗಾಯತಂತೆ ಬರೆಸ್ಬೇಕಂತ ಹೇಳಿ ಮಾಡಿ ಅದ್ರ ಕೆಳಗೂ ಕೂಡ ಅಂತ ಜಾತಿ ಹೆಸರಲ್ಲೂ ಬರ್ದು ಬರೆದು ಒಟ್ಟು ಹಿಂದೂ ಧರ್ಮವನ್ನು ಡಿವಿಷನ್ ಮಾಡೋ ಮಾಡುವಂಥ ಪ್ರಯತ್ನ ಇವತ್ತು ಕಾಂಗ್ರೆಸ್ದವರು ಇವತ್ತು ಮಾಡ್ತಾಯಿದ್ದಾರೆ ಹಾಗಾಗಿ ನಮ್ಮ ಪಕ್ಷದ ನಿಲುವು ನಮ್ಮದೆಲ್ಲರದ ನಿಲುವು ಭಾಳ ಸ್ಪಷ್ಟ ಐತಿ ಇದರಾಗ ನಾವೆಲ್ಲರೂ ಹಿಂದೂಗಳು ನಮ್ದೆಲ್ಲ ಆಚಾರ ವಿಚಾರ ನಮ್ಮ ಧರ್ಮ ನಮ್ಮ ಸಂಸ್ಕೃತಿ ನಮ್ಮದೆಲ್ಲ ಹಿಂದೂ ವಿಚಾರಧಾರೆ ಸಂಸ್ಕೃತಿ ಬಸವಣ್ಣ ಬಂದು ಈ ಸ ನಮ್ಮ ಧರ್ಮದಲ್ಲಿರುವಂಥ ನ್ಯೂನತೆಗಳೇನದಾವಲ್ಲ ಅವನ್ನ ಬದಲಾವಣೆ ಅವನ್ನ ಚೇಂಜ್ ಮಾಡೋಕ್ಕೆ ಅದರಲ್ಲಿ ಕಂದಾಚಾರ ಇರ್ಬೋದು ಅಥವಾ ಅಸ್ಪೃಶ್ಯತೆ ಇರ್ಬೋದು ಜಾತಿ ವ್ಯವಸ್ಥೆ ಇರ್ಬೋದು ಇದನ್ನು ಚೇಂಜ್ ಮಾಡುವಂಥಾಗ ಬಸವಾದಿ ಶರಣರೆಲ್ಲರೂ ಮಾಡಿದರು ಯಾರೂ ಯಾರು ಐತಲ್ಲ ನಾವು ಸನಾತನ ಧರ್ಮದ ಭಾಗ ಅಲ್ಲ ಅಂತ ಅವ್ರು ಯಾವಾಗೂ ಹೇಳಿಲ್ಲ ಆ ರೀತಿಯ ಲೆಫ್ಟಿಸ್ಟ್ ವಿಚಾರಧಾರೆ ಸ್ವಲ್ಪ ಜನ ಅವರು ಈ ರೀತಿಯ ವಿಚಾರವನ್ನು ಮುಂದಿಟ್ಕೊಂಡು ಸಮಾಜಕ್ಕೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ ಆದರೆ ಲಿಂಗಾಯತ ವೀರಶೈವ ಸಮಾಜ ಭಾಳ ಜಾಗೃತ ಸಮಾಜ ಯಾರು ಏನು ಹೇಳಿದ್ರು ಕೂಡ ಜನ ಇವ್ರಿಗೆ ಹೋಗೋದಿಲ್ಲ ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ಕೂಡ ಇದ ಎಮ್ ಬಿ ಪಾಟೀಲ್ ಅವರು ಮತ್ತು ಇದ ಕಾಂಗ್ರೆಸ್ದವರು ಸಿದ್ದರಾಮಯ್ಯನವರ ಅಣತಿ ಮೇಲೆ ಲಿಂಗಾಯತ ವೀರಶೈವ ಬೇರೆ ಅಂಥೇಳಿ ಗದ್ಲ ಶುರು ಮಾಡಿದರು ಅದ್ರದ್ದು ಹೊಡ್ತಾಯಿ ಕಾಂಗ್ರೆಸ್ನವರು ಆ ಸಂದರ್ಭದಲ್ಲಿ ತಿಂದರು ಈಗಲೂ ಕೂಡ ಈ ಜಾತಿ ಗಣತಿ ಅಂಥೇಳಿ ಮ ಈಗ ಆರ್ಥಿಕ ಸಮೀಕ್ಷೆ ಅಂಥೇಳಿ ಈಗೇನು ಇವರು ನಮ್ಮ ಹಿಂದೂ ಸಮಾಜದಲ್ಲಿ ಒಡಕನ್ನು ಹುಟ್ಟಿಸ್ಬೇಕಂತೆ ಮಾಡಿದ್ದಾರೆ ಅದರದ್ದು ಹೊಡೆತ ಇವರಿಗೆ ಬರ್ತೈತಿ ಇವತ್ತು ಕ್ರಿಶ್ಚಿಯನ್ರಲ್ಲಿ ಎಲ್ಲರಿಗೂ ಗೊತ್ತೈತಿ ಕ್ಯಾಥಲಿಕ್ಸು ಪ್ರೊಟೆಶನ್ಸು ಆರ್ಥೊಡಾಕ್ಸು ಇವೆಲ್ಲ ಪ್ರಮುಖ ಕ್ಯಾ ಜಾತಿಗಳು ಆದರೆ ಆ ಜಾತಿಗಳನ್ನು ಜಾತಿ ಗಣತಿ ಕಾಲಮ್ದಲ್ಲಿ ಇವರು ಇಲ್ಲ ಅದನ್ನು ಬಿಟ್ಟೈತಲ್ಲ ಇಲ್ಲ ಇವತ್ತು ಕುರುಬ ಕ್ರಿಶನ್ನು ಅಥವಾ ದೇವಾಂಗ ಕ್ರಿಷನ್ನು ನೇಕಾರ ಕ್ರಿಷನ್ನು ಬುಡರಂಗಮ್ಮ ಕ್ರಿಷನ್ನು ಈ ಟೈಪ್ ಬೇರೆ ಬೇರೆ ಕ್ರಿಶ್ಚಿಯನ್ನ ಸಮಾಜಗಳನ್ನು ಅಲ್ಲೇ ಹುಟ್ಟಿಸುವಂಥ ಕೆಲಸ ಇವ್ರು ಕಾಂಗ್ರೆಸ್ದವ್ರು ಮಾಡಿದ್ದಾರೆ ಜನ ನೋಡ್ತಿದ್ರು ಜನರು ಯಾರು ನಮ್ಮ ಹಿಂದೂ ಸಮಾಜ ಹೆಂಗೈತಿ ಅವ್ರು ಹೊರ ಬಂದು ರಸ್ತೆದಾಗ ಬಂದು ಬೇರೆ ಹಂಗೆ ಕಲ್ಲು ಹೊಡೋದು ಅಥವಾ ಬಿಲ್ಡಿಂಗ್ ಸುಡೋದು ಅಥವಾ ಯಾರಿಗಾರ ಚಾಕು ಹಾಕಿದೆ ಸುಟ್ಟೆ ಬಡದು ಅಂಥವೆಲ್ಲ ಮಾಡೋದಿಲ್ಲ ಆದರೆ ಅವರು ತಮ್ಮದ ರೀತಿಯಲ್ಲಿ ಪ್ರತಿಭಟನೆ ಯಾವ ಇದ್ದರೂ ಮಾಡ್ತಾರೆ ಈ ಪಾಪ ಏನು ಮಾಡಾತಾರ ಕಾಂಗ್ರೆಸ್ದವರು ಈ ಪಾಪಕ್ಕೆ ತಕ್ಕ ಪ್ರಾಯಶಿತ ಎಲೆಕ್ಷನ್ ಟೈಮ್ದಲ್ಲಿ ಅವ್ರು ಉಣ್ತಾರೆ